ಎಲ್ಲರಿಗೂ ನಮಸ್ಕಾರ. ಮತ್ತೆ ಇವತ್ತೊಂದು ಸ್ಮಾಲ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನಂದ್ರೆ, ಒಂದು ಊರಾಚೆ ಒಂದು ಆಶ್ರಮ ಇರುತ್ತೆ. ಆಶ್ರಮದಲ್ಲಿ ಗುರುಗಳು ಮತ್ತೆ ಶಿಷ್ಯಂದ್ರು ಇರ್ತಾರೆ. ಅದರ ಅಪೋಸಿಟ್ ಸ್ವಲ್ಪ ದೂರದಲ್ಲಿ ಇಬ್ಬರು ಮುದುಕಿಯರು ಇರ್ತಾರೆ. ಒಬ್ಬೊಬ್ರು ಒಂದೊಂದು ಸಪ್ರೇಟ್ ಆಗಿ ಒಂದೊಂದು ಜೋಪಡಿ ಇರುತ್ತೆ, ಗುಡಿಸ್ಲು. ಆ ಗುಡಿಸ್ಲಲ್ಲಿ ಅವ್ರ ಜೀವನೋಪಾಯ ಮಾಡ್ಕೊಂಡಿರ್ತಾರೆ. ಸಾರಿ ಮಳೆ ಬರ್ತಾ ಇರುತ್ತೆ ಸಾಯಂಕಾಲ ಹೊತ್ತು. ಆ, ಸ್ವಲ್ಪ ಚಿಕ್ಕದಾಗಿ ಮಳೆ ಸ್ಟಾರ್ಟ್ ಆಯ್ತಂದ್ರೆ ಇನ್ನು ಗುಡುಗು, ಸಿಡಿಲು, ಮಿಂಚು ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು ಮುಗ್ತದೆ. ಅದೇ ರಾತ್ರಿ ಮಳೆ ಬಂತಂದ್ರೆ ಇನ್ನು ಕಡಿಮೆ ಆಗೋ ಲಕ್ಷಣ ಇಲ್ಲ, ಹಂಗೆ ಬರ್ಬೋದು ಅಂತೇಳಿ ಇಬ್ರು ಮುದುಕಿಯರು ಏನಿರ್ತಾರಲ್ಲ, ಒಂದು ಸ್ವಲ್ಪ ಅಡುಗೆ ಮಾಡಿಕೊಂಡು ಇನ್ನು ಊಟ ಮಾಡಿ ಮಕ್ಕೊಂಬಿಡೋಣ, ಇದು ಮಳೆ ನಿಲ್ಲಂಗಿಲ್ಲ ಅಂತೇಳಿ ಒಬ್ಬಾಕಿ ಮುದುಕಿ ಅಡುಗೆ ಮಾಡ್ಕೊಂಡು ಇನ್ನೇನು ತಟ್ಟೆ ಇಟ್ಕೊಂಡು ಅನ್ನದ್ದೆಲ್ಲ ಇಟ್ಕೊಂಡು ಊಟ ಮಾಡಬೇಕು ಅಂತ ಎಲ್ಲ ಇಟ್ಟಿರ್ತಾಳ. ಆ, ಎದುರು ಆಶ್ರಮ ಇರುತ್ತಲ್ಲ, ಆಶ್ರಮದಿಂದ ಗುರುಗಳು ಒಬ್ಬ ಶಿಷ್ಯನ ಇವ್ರ ಮನೆಗೆ ಕಳಿಸ್ತಾನೆ. ಹಿಂಗ ಮಳೆ ಬರ್ತಾ ಇರುತ್ತಲ್ಲ, ಒಂದು ಒದ್ಕೊಂಡು ಗೋಣ್ಚೀಲ ಹಿಂಗ್ ತಲೆ ಮೇಲೆ ಹಾಕೊಂಡು ಬರ್ತಾನೆ. ಬಂದು ಅವ್ರ ಬಾಗಿಲು ಬಾರಿಸ್ತಾನೆ. ಬಾರಿಸಂದ್ರೆ ಅವಾಗ ಆಕಿ ಊಟ ಮಾಡ್ಕೊಂಡ್ ಕುಂತಿರ್ತಾಳ, ಯಾರಪ್ಪ ಉಣೋ ಟೈಮಿಗೆ ಬಂದ್ರು ಮತ್ತೆ ಇಲ್ಲಂತೆ ಎಲ್ಲ ಇಟ್ಕೊಂಡಿರ್ತಾಳ ಅನ್ನ ತಟ್ಟೆ ಎಲ್ಲ ಸರಿಸಿ ಹೋಗಿ ಕೇಳ್ತಾಳ, ಏನಪ್ಪ ಏನೋ ಗೊತ್ತಿರುತ್ತಲ್ಲ ಆಶ್ರಮದ ಶಿಷ್ಯಂದ್ರವ್ರು ಅಂತ. ಏನಪ್ಪ ಅಂದ್ರೆ, ಇಲ್ಲ ನಮ್ಮ ಗುರುಗಳು ಇವತ್ತು ಇಬ್ಬರು ಅತಿಥಿಯವರು ಬಂದಾರ ನಮ್ಮ ಆಶ್ರಮಕ್ಕೆ, ಅವರಿಗೆ ಉಣ್ಣೋದಕ್ಕೆ ಏನಾದರೂ ಇದ್ರೆ ಕೊಡಿ ಅಂತ ಕೇಳ್ತಾನೆ. ಈಕಿ ಏ ನಾ ಮಾಡ್ಕೊಂಡಿರೋದೇ ಇಷ್ಟು ಅನ್ನ ಮಾಡ್ಕೊಂಡಿನಿ, ಅದ ಅವ್ರಿಗೆ ಕೊಟ್ರೆ ಮತ್ತೆ ಮಾಡ್ಕೋಬೇಕು, ಹೋಗ್ಲಿ ಇಷ್ಟು ಉಳಿತಂತ ಇಟ್ಕೋ, ಅದು ರಾತ್ ನಾಳೆಗಾದ್ರೂ ತಿನ್ಬೋದು. ಇಲ್ಲಪ್ಪ ಹೀಗೆ ಊಟ ಮಾಡಿ ಕೈ ತಕೊಂಡೆ ನಾನು ಅಂತ ಹೇಳ್ತಾಳ. ಹೌದಾ ಸರಿ ಅಮ್ಮ, ಹಾಗಾದ್ರೆ ಅವ್ರಿಗೆ ಇಲ್ಲೇ ಮಲಗ್ತಾರ, ಈ ಮಳೆಯಲ್ಲಿ ಅವ್ರಿಗೆ ಹೊರಗೆ ಹೋಗಕ್ ಆಗಲ್ಲಲ್ಲ, ಅವ್ರು ಇಲ್ಲೇ ಮಲಗ್ತಾರ, ನಿಮ್ಮ ಮನೇಲಿ ಏನಾದರೂ ಒಂದು ಹಾಸ್ಕೊಳಕ ಒತ್ಕೊಳಕ್ ಇದ್ರೆ ಕೊಡಿ, ಮತ್ತೆ ಅವ್ರು ನಾಳೆ ಬೆಳಗ್ಗೆ ಹೋದ ತಕ್ಷಣ ನಿಂದು ಸಾಮಾನು ಮತ್ತೆ ನಿಮ್ಗೆ ತಂದು ಕೊಡ್ತೀನಿ ಅಂತ ಕೇಳ್ತಾನೆ. ಅವಾಗ ಈ ಮುದುಕಿ ಯಾಚನೆ ಮಾಡ್ತಾಳೆ, ಅಯ್ಯೋ ಇದೇನು ತಗೋಗ, ಏನೋ ಒಂದು ಕೊಡತನಂತ್ರ ಹೋಗಂಗಿಲ್ಲಲ್ಲಪ್ಪ, ಏನ್ ಮಾಡ್ಬೇಕಂತ ಮನೆಗೆ ಹೋಗಿ ನೋಡ್ತಾಳ. ಅಚ್ಚಡ ತೆಗಿಬೇಕಂತಾಳ. ಈ ಮೊದಲೇ ಮಳೆ ಬರಕತ್ತಪ್ಪ, ನನಗೆ ಇದು ಚೆನ್ನಾಗಿರ್ತಂತ ತೆಗೆದಿರ್ತಾ. ಜಮ್ಕನ್ ತೆಗಿತಾಳ. ಜಮ್ಕನ್ ಇದು ಹಾಸ್ಕೊಂಡ್ರೆ ಚೆನ್ನಾಗಿರುತ್ತಲ್ಲಪ್ಪ, ಗಟ್ಟಿ ಅದನ್ನ ಇದ್ಯಾಕೆ ಕೊಡ್ಲಿ ಅಂತ ಮತ್ತೆ ಅದನ್ನ ತೆಗೆದಿಡ್ತಾಳ. ಜಾಡಿ ಯಾರ ಕೊಡೋಣ ಅಂತ ಜಾಡಿ ತೆಗಿತಾಳ. ಜಾಡಿ ಹಾಸ್ಕೊಂಡ್ ಮಕ್ಕಂಡ್ರೆ ಮೆಚ್ಚಗ ನಾನೇ ಮಲಗ್ಬೋದು ಬೆಚ್ಚಗ, ಇದನ್ನ ಯಾಕೆ ಕೊಡ್ಲಪ್ಪ. ಕೆಲವೊಂದ್ಸಲ ನಮಗೂ ಹೀಗೆ ಆಗುತ್ತಲ್ಲ, ಯಾರಿಗಾದ್ರೂ ಏನು ಕೊಡ್ಬೇಕಂದಾಗ ಇದನ್ನು ನನ್ಗೆ ಯೂಸ್ ಆಗ್ಬೋದೇನೋ ಅಂತ ಅನ್ಸುತ್ತಲ್ಲ. ಆ ಮುದುಕಿಯು ಕೂಡ ಹಾಗೆ ಅನ್ಸುತ್ತೆ. ಜಮ್ಕಾನ, ಅಚ್ಚಡ, ಆ, ಕಂಬಳಿ ಏನೂ ಕೊಡಕ್ ಮನ್ಸಾಗಲ್ಲ. ಬಟ್ ಆ ಶಿಷ್ಯಂತ್ರ ಬಂದನ, ಆತ ನಾನು ಏನೂ ಕೊಡ್ಲಾರ್ದ ಹೋಗೋ ಲಕ್ಷಣ ಕಾಣವಲ್ತು, ಏನ್ ಮಾಡ್ಲಪ್ಪ ಅಂತ ಕೆಳವಾಗ ಒಂದು ಹಳೇ ಕೌದಿ ಇರ್ತದ. ಆ ಕೌದಿ ತೆಗಿತಾಳ, ಅದು ಆಲ್ರೆಡಿ ಅಲ್ಲಲ್ಲೆಲ್ಲ ಅರ್ಧೋಗಿರ್ತದ. ಆ ಕೌದಿ ತೆಗೆದು ಅದನ್ನು ನೋಡಿ ಅನ್ಕೊಂತಾಳ, ಅಟ್ಲೀಸ್ಟ್ ಕಾಲಲ್ಲಾದ್ರೂ ಹಾಕಕ್ ಬರ್ತದಲ್ಲ ಅಂತ. ಬಟ್ ಏನೋ ಒಂದ್ ಕೊಡ್ಬೇಕು, ಕೊಟ್ಟಿಲ್ಲ ಅಂದ್ರೆ ಹೋಗಲ್ಲಲ್ಲ ಅಂತೇಳಿ ಇನ್ನ ಮನ್ಸಿಲ್ಲ ಮನ್ಸಂದ ಅದೇ ಹಳೆ ಅರ್ಧ ಅರ್ಧ ಕೌದಿ ಇರ್ತದಲ್ಲ, ಅದೇ ಕೌದಿ ಮಡಚಿ, ನೋಡಪ್ಪ ನನ್ನಲ್ಲಿ ಏನಿಲ್ಲ, ನನಗೆ ಅದೊಂದು ಬೇಕು, ಮಳೆ ಬರಕತ್ತದ, ಇದೊಂದು ಒಯ್ಯಿ ನೀನು ಅಂತ ಅದಕ್ಕೆ ಕೊಡ್ತಾ. ಇನ್ನ ಪಕ್ಕದ ಗುಡಿಸ್ಲಾಗ ಇನ್ನೊಬ್ಬ ಅಜ್ಜಿ ಇರ್ತಾ.